ಹಾಯ್ ಗೆಳೆಯರೇ, ನಮಸ್ಕಾರ. Welcome back to Rudresh Reddy channel. Hope you all are fantastic. ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನಮ್ಮ ಕನ್ನಡ ವ್ಯಾಕರಣಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಷಟ್ಪದಿಗಳ ಬಗ್ಗೆ ನಾವು ನೋಡ್ತಾ ಹೋಗೋಣ. ಓಕೆ, ಷಟ್ಪದಿಗಳು ಕೂಡ ಕನ್ನಡ ವ್ಯಾಕರಣದಲ್ಲಿ ಒಂದು ಇಂಪಾರ್ಟೆಂಟ್ ಟಾಪಿಕ್ ಆಗಿರ್ತದೆ. ಇದು ಯಾಕೆ ಕಷ್ಟ ಆಗ್ತದೆ ಅಂದರೆ ಷಟ್ಪದಿಯಲ್ಲಿ ಹಲವಾರು ವಿಭಾಗಗಳಿದಾವೆ. ಮೇನ್ಲಿ ನಾವು ಆರು ಥರನಾಗಿರ್ತಕ್ಕಂಥ ಷಟ್ಪದಿಗಳನ್ನು ನೋಡ್ತೀವಿ. ಶರ, ಕುಸುಮ, ಭೋಗ, ಭಾಮಿನಿ, ಪರಿವರ್ಧಿನಿ, ರೈಟ್? ಈ ರೀತಿಯಾಗಿ ವಿಭಾಗಗಳನ್ನು ನೋಡ್ತೀವಿ. ಪ್ರತಿಯೊಂದಕ್ಕೂ ತನ್ನದೇ ಆಗಿರ್ತಕ್ಕಂಥ ಮಾತ್ರೆಗಳಲ್ಲಿ ವ್ಯತ್ಯಾಸ ಇದೆ. ಹಾಗಾಗಿ ಇದು ತುಂಬಾ ಕನ್ಫ್ಯೂಷನ್ ಆಗ್ತದೆ, ಯಾವುದಕ್ಕೆ ಎಷ್ಟು ಮಾತ್ರೆಗಳು ಬರಬೇಕು, ಹಾಗೆ ಪ್ರತಿಯೊಂದು ಷಟ್ಪದಿಯ ಲಕ್ಷಣಗಳು ಏನು, ಈ ರೀತಿಯಾಗಿರ್ತಕ್ಕಂಥ ಹಲವಾರು ಕನ್ಫ್ಯೂಷನ್ಸ್ಗಳು ಇರ್ತವೆ, ರೈಟ್? ಬಟ್ ಈ ವಿಡಿಯೋನ ಕೊನೆ ತನಕ ನೋಡಿ, ಈ ಎಲ್ಲ ಕನ್ಫ್ಯೂಷನ್ಸ್ಗಳು ನಿಮಗೆ ಸಾಲ್ವ್ ಆಗ್ತದೆ. ಟ್ರಿಕ್ಸ್ಗಳ ಮುಖಾಂತರವಾಗಿ ನಾನು ಪ್ರತಿಯೊಂದು ಷಟ್ಪದಿಯನ್ನು ಡೀಟೇಲ್ಡ್ ಆಗಿ ಹೇಳ್ತಾ ಹೋಗ್ತೀನಿ, ರೈಟ್? ಮೊದಲಾಗಿ ಬಂದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ನೋಟಿಫಿಕೇಷನ್ಗೋಸ್ಕರ ಬೆಲ್ ಐಕನ್ ಮೇಲೆ ಕ್ಲಿಕ್ ಮಾಡಿ. ಬನ್ನಿ ಆರಂಭ ಮಾಡ್ಕೊಳ್ಳೋಣ. ಸೊ ಅವರ್ ಹೆಡ್ಡಿಂಗ್ is ಷಟ್ಪದಿಗಳು. Okay, so ಇವುಗಳ ಬಗ್ಗೆ ಡೀಟೇಲ್ ಆಗಿ ನೋಡೋದಕ್ಕಿಂತ ಮುಂಚೆ ನಮಗೆ ಪ್ರಮುಖವಾಗಿ ಲಘು ಮತ್ತು ಗುರು ಎಂದರೆ ಏನು ಅಂತ ಗೊತ್ತಿರಬೇಕು. ಲಘು ಮತ್ತು ಗುರು ಎಂದರೆ, ಲಘು ಎಂದರೆ ಒಂದು ಮಾತ್ರೆಯ ಕಾಲದಲ್ಲಿ ಉಚ್ಚರಿಸಲ್ಪಡುವ ಅಕ್ಷರಗಳು. ಫಾರ್ ಎಕ್ಸಾಂಪಲ್ ಅ, ಇ, ಉ, ಎ ಇವುಗಳನ್ನು ನಾವು ಲಘು ಅಂತ ಹೇಳ್ತೀವಿ. ಹಾಗೆ ಇದನ್ನು ಹೆಂಗೆ ರೀಪ್ರೆಸೆಂಟ್ ಮಾಡ್ತೀವಪ್ಪ ಲಘು ಅಂದರೆ ಈ ಥರನಾಗಿರ್ತಕ್ಕಂಥ ಸಿಂಬಾಲ್. ಇಂಗ್ಲೀಷ್ನಲ್ಲಿ ನಾವು ಯು ಅಂತ ಕರಿತೀವಲ್ಲ, ಆ ಸಿಂಬಾಲಿಂದ ಇದನ್ನು ರೀಪ್ರೆಸೆಂಟ್ ಮಾಡ್ತೀವಿ. ನೆಕ್ಸ್ಟ್ ಎರಡನೇದಾಗಿ ಬರೋದು ಗುರು ಅಂತ ಹೇಳಿ. ಗುರು ಅಂದರೆ ಇದನ್ನು ಈ ರೀತಿಯಾಗಿ ಮೈನಸ್ ಸಿಂಬಾಲಿಂದ ರೀಪ್ರೆಸೆಂಟ್ ಮಾಡ್ತೀವಿ. ಯಾವುದಕ್ಕೆ ನಾವು ಗುರು ಅನ್ನಬೇಕು ಅಂದರೆ ಅಕ್ಷರಗಳಿಗೆ ಗುರುವನ್ನು ಹಾಕಬೇಕು. ಯಾವುದೆಲ್ಲ ದೀರ್ಘ ಸ್ವರಗಳಿಂದ ಕೂಡಿದಿರ ಕೂಡಿರುತ್ತಲ್ಲ ಅದನ್ನು. ಹ್ರಸ್ವಸ್ವರ ಎಂದರೆ ಲಘು, ದೀರ್ಘಸ್ವರ ಎಂದರೆ ಗುರುವಿಂದ ಬರಬೇಕು. ದೀರ್ಘಸ್ವರ ಎಂದರೆ ಯಾವುದು? ಆ, ಇ, ಉ, ಎ ಇಂತಹ ಅಕ್ಷರಗಳಿಗೆ ನಾವು ದೀರ್ಘಸ್ವರ ಅಂತ ಕರಿತೀವಿ. ಇವುಗಳು ಬಂದಾಗ ಅಲ್ಲಿ ನಾವೇನು ಮಾಡಬೇಕಾಗ್ತದೆ? ಗುರುವನ್ನು ಹಾಕಬೇಕಾಗ್ತದೆ. ಓಕೆ, ಇದು ಒಂದು ಕಂಡೀಷನ್. ಇದ್ರ ಜೊತೆಗೆ ಬೇರೆ ಬೇರೆ ಕಂಡೀಷನಲ್ಲೂ ಕೂಡ ನಾವು ಗುರುವನ್ನು ಬಳಕೆ ಮಾಡಬೇಕಾಗ್ತದೆ. ಯಾವಾಗ ಯಾವಾಗ? ಒತ್ತಕ್ಷರದ ಹಿಂದಿನ ಅಕ್ಷರ ಹಿಂದೂ ಕೂಡ ನಾವೇನು ಮಾಡಬೇಕು? ಗುರುವನ್ನೇ ಬಳಕೆ ಮಾಡಬೇಕು. ಫಾರ್ ಎಕ್ಸಾಂಪಲ್ ಇಲ್ಲಿ ಕಲ್ಲು ಇದೆ ಅಂತ ಅಂದ್ಕೊಳ್ಳಿ. ಓಕೆ, ಕಲ್ಲು ಅನ್ನೋದೇ ಮೊದಲೇದಾಗಿ ಕ ಅನ್ನೋದೇನು ನಾವು ಲಘು ಅಂತ ಹಾಕಬೇಕು. ಲು ಅನ್ನೋದು ಅದು ಕೂಡ ಲಘು ಅಂದರೆ ತಪ್ಪಾಗ್ತದೆ. ಇಲ್ಲಿ ನೋಡಿ, ಲು ಅನ್ನೋದು ಏನಾಗ್ತದೆ ನಮಗೆ? ಒತ್ತಕ್ಷರ ಅದ. ಒತ್ತಕ್ಷರದ ಹಿಂದಿನ ಅಕ್ಷರಕ್ಕೂ ಕೂಡ ನಾವು ಗುರುವನ್ನು ಹಾಕಬೇಕಾಗ್ತದೆ. ಇದು ಪ್ರಮುಖವಾಗಿ. ನೆಕ್ಸ್ಟ್, ವ್ಯಂಜನಾಕ್ಷರಗಳು ಬಂದರೂ ಕೂಡ ಅಲ್ಲಿ ನಾವೇನು ಮಾಡಬೇಕು? ಗುರುವನ್ನು ಹಾಕಬೇಕು. ವ್ಯಂಜನಾಕ್ಷರಗಳು ಎಂದರೆ ಹೆಂಗೆ? ಫಾರ್ ಎಕ್ಸಾಂಪಲ್ ಈ ರೀತಿ ಇದೆ ಅಂದ್ಕೊಳ್ಳಿ, ಕಾನ್. ಕ ಅನ್ನೋದಕ್ಕೆ ಆಲ್ರೆಡಿ ಅದು ಗುರು ಇದ್ದೇ ಇರ್ತದೆ, ಫೈನ್. ಜೊತೆಗೆ ಇದರ ಹಿಂದೆ ಮುಂದಿನ ಅಕ್ಷರ ಏನದ ಇಲ್ಲಿ? ವ್ಯಂಜನಾಕ್ಷರ ಅದ, ರೈಟ್? ವ್ಯಂಜನಾಕ್ಷರ. ಸೊ ಈ ವ್ಯಂಜನಾಕ್ಷರದಿಂದ ಕೂಡಿರೋ ಅಕ್ಷರದ ಹಿಂದೆ ಇದ್ದರೂ ಅಲ್ಲೂ ನಾವೇನು ಮಾಡಬೇಕು? ಗುರುವನ್ನು ಬಳಕೆ ಮಾಡಬೇಕು. ಅದು ಕಾನ ಬದಲಾಗಿ ಸಪೋಸ್ ಕನ್ ಅನ್ನೋ ಪದ ಐತೆ ಅಂದ್ಕೊಳ್ಳಿ. ಅವಾಗ ಕ ಅಂದಾಗ ನಾವು ಅಲ್ಲಿ ಯು ಅಂದರೆ ಲಘುವನ್ನು ಹಾಕೋಕ್ಕಾಗಲ್ಲ, ಅಲ್ಲೂ ಕೂಡ ನಾವು ಗುರುವನ್ನೇ ಬಳಕೆ ಮಾಡಬೇಕು. ಯಾಕಂದರೆ ಅದು ನಮ್ಮ ಮೂರನೇ ಲಕ್ಷಣ, ಗುರು ಎಂಬ ಮಾರ್ಕನ್ನು ಮಾಡಬೇಕಾದ ಸಮಯದಲ್ಲಿ, ರೈಟ್? ಸೊ ಕೆಳಗಡೆ ಅದ್ರ ಬಗ್ಗೆ ಡೀಟೇಲಾಗಿ ನೋಡ್ತಾ ಹೋಗ್ತೀವಿ, ಆವಾಗ ನಿಮಗೆ ಮಾಹಿತಿ ಸಿಗ್ತದೆ. ಬಟ್ ಸದ್ಯಕ್ಕೆ ಇಷ್ಟನ್ನು ಅರ್ಥ ಮಾಡ್ಕೊಳ್ಳಿ, ನಾವು ಪ್ರಸ್ತಾರ ಹಾಕಬೇಕಂದ್ರೆ that is nothing but ಲಘು ಗುರುಗಳನ್ನು ಹಾಕ್ತಾ ಹೋಗಬೇಕು ಪದ್ಯಕ್ಕೆ, ಅದು ಇಂಪಾರ್ಟೆಂಟ್. ನೆಕ್ಸ್ಟ್ ಪಾಯಿಂಟ್, ಗಣಗಳು ಅಂತ ಬರ್ತದೆ ವ್ಯಾಕರಣದಲ್ಲಿ. ಗಣಗಳು ಗಣಗಳು ಅಂತ ಬಂದಾಗ ಪ್ರಮುಖವಾಗಿ ಪ್ರಮುಖವಾಗಿ ಇಲ್ಲಿ ನಾವು ಮೂರು ರೀತಿಯಾಗಿರ್ತಕ್ಕಂಥ ವಿಭಾಗಗಳನ್ನು ಮಾಡ್ತೀವಿ. ಒಂದು ಅಕ್ಷರಗಣ, ಅಕ್ಷರಗಣ, ಎರಡನೇದಾಗಿ ಮಾತ್ರಾಗಣ, ಹಾಗೆ ಮೂರನೇದಾಗಿ ಬರೋದು ಅಂಶಗಣ, ಅಂಶಗಣ, ರೈಟ್. ಸೊ ಅಕ್ಷರಗಳ ಆಧಾರದ ಮೇಲೆ ಡಿವೈಡ್ ಮಾಡ್ತಾ ಹೋಗಿದ್ರೆ ಅದು ಅಕ್ಷರ ಆಗ್ತದೆ, ಅಕ್ಷರಗಣ ಆಗ್ತದೆ. ಮಾತ್ರೆಗಳ ಆಧಾರ ಮೇಲೆ ಡಿವೈಡ್ ಆಗ್ತಾ ಹೋದರೆ ಅದು ಮಾತ್ರಾಗಣ ಆಗ್ತದೆ. ಹಾಗೆ ಅಂಶಗಳ ಆಧಾರ ಮೇಲೆ ಡಿವೈಡ್ ಮಾಡ್ತಾ ಹೋದರೆ ಅದು ಅಂಶಗಣ ಆಗ್ತದೆ. ಮಾತ್ರೆಗಳ ಆಧಾರದ ಮೇಲೆ ಅಂದರೆ ಹೆಂಗೆ, ಸಪೋಸ್ ಇಲ್ಲೊಂದು ಏನೋ ಒಂದು ವಾಕ್ಯ ಇದೆ ಅಂದ್ಕೊಳ್ಳಿ, ಕಲ್ಲು ಅಂತಲೇ ಬರ್ಕೊಳ್ಳೋಣ ಹೊಳ್ಳೆ. ಓಕೆ, ಸ್ಕ ಅನ್ನೋದು ನಮಗೇನಾಗ್ತದೆ ಇಲ್ಲಿ ಮೈನಸ್ ಆಗ್ತದೆ, ಯಾಕಂದರೆ ಮುಂದಿನ ಅಕ್ಷರ ಅದು ಒತ್ತಕ್ಷರ ಆಗಿದೆ. ನೆಕ್ಸ್ಟ್ ಬರೋದು ಲು ಅಂತ ಆಗ್ತದೆ. ಇವಾಗ ಮೈನಸ್ ಅನ್ನೋದು ನಮಗೆ ಎರಡರಿಂದ ರೀಪ್ರೆಸೆಂಟ್ ಮಾಡಿದರೆ ಯು ಅನ್ನೋದು ಒಂದು ಅನ್ನೋದನ್ನು ತಿಳಿಸ್ಕೊಡ್ತದೆ. ಹಾಗಾಗಿ ಇದು ಟೋಟಲಾಗಿ ಎಷ್ಟು ಮಾತ್ರೆಯಿಂದ ಕೂಡಿರ್ತಕ್ಕಂಥ ಪದ ಆಯಿತು? ಮೂರು ಮಾತ್ರೆಯಿಂದ ಕೂಡಿರ್ತಕ್ಕಂಥ ಪದ ಆಯಿತು. ಸೊ ಈ ರೀತಿಯಾಗಿ ಮಾತ್ರೆಗಳ ಆಧಾರದಿಂದ ಡಿವೈಡ್ ಮಾಡ್ತಾ ಹೋಗ್ತೀವಲ್ಲ, ಅದನ್ನು ನಾವು ಮಾತ್ರಾಗಣ ಅಂತೇಳಿ ಕರಿತೀವಿ. ಟೋಟಲ್ ಆಗಿ ಮೂರು. ಅವುಗಳಲ್ಲಿ ಪ್ರಮುಖವಾಗಿ ಈ ವಿಡಿಯೋದಲ್ಲಿ ನಾವು ಕಾನ್ಸಂಟ್ರೇಟ್ ಮಾಡ್ತಕ್ಕಂಥದ್ದು ಮಾತ್ರಾಗಣದ ಮೇಲೆ. ಯಾಕಂದರೆ ಈ ಷಟ್ಪದಿ ಅನ್ನೋದು ಕೂಡ ಮಾತ್ರಾಗಣದಲ್ಲೇ ಬರ್ತಕ್ಕಂಥ ಒಂದು ವಿಭಾಗವಾಗಿದೆ. ಓಕೆ, ಸೊ ಸದ್ಯಕ್ಕೆ ಇವಾಗ ನಮ್ಮ ಹೆಡ್ಡಿಂಗ್ ಏನಾಗ್ತದೆ? ಮಾತ್ರಾಗಣ ಅಂತ ಆಗ್ತದೆ. ಮಾತ್ರಾಗಣ ಇದರಲ್ಲಿ ಯಾವ್ಯಾವ್ದು ಬರ್ತದೆ ಮಾತ್ರಾಗಣದಲ್ಲಿ? ಪ್ರಮುಖವಾಗಿ ನಾವು ಮೂರನ್ನು ನೋಡ್ತೀವಿ. ಒಂದು ಕಂದ ಪದ್ಯ, ಎರಡನೇದಾಗಿ ಷಟ್ಪದಿ, ಓಕೆ, ಹಾಗೆ ಮೂರನೇದಾಗಿ ಬರೋದು ನಮಗೆ ರಗಳೆ, ರಗಳೆ. ಓಕೆ, ಸೊ ಕಂದ ಪದ್ಯ ಅಂದರೆ ನಾಲ್ಕು ಸಾಲಿನ ಪದ್ಯ ಆಗಿರ್ತದೆ, ಷಟ್ಪದಿ ಅಂದರೆ ಆರು ಸಾಲಿಂದು, ರಗಳೆ ಅಂತ ಬಂದಾಗ ಲಲಿತ, ಮಂದಾನಿಲ, ಉತ್ಸಾಹ ಅಂತ ಮೂರು ರೀತಿಯಾಗಿರ್ತಕ್ಕಂಥ ವಿಧಗಳನ್ನು ನೋಡ್ತೀವಿ. ಓಕೆ, ಮತ್ತೊಂದು ವಿಡಿಯೋದಲ್ಲಿ ರಗಳೆ ಬಗ್ಗೆ ಕಂಪ್ಲೀಟಾಗಿ ಅಧ್ಯಯನ ಮಾಡ್ತಾ ಹೋಗೋಣ. ಬಟ್ ಈ ಪರ್ಟಿಕ್ಯುಲರ್ ವಿಡಿಯೋದಲ್ಲಿ ಷಟ್ಪದಿಯ ಬಗ್ಗೆ ಕಂಪ್ಲೀಟಾಗಿ ಅರ್ಥವನ್ನು ಮಾಡ್ತಾ ಹೋಗೋಣ, ಯಾಕಂದರೆ ಅದು ತುಂಬ ಜನರಿಗೆ ಕನ್ಫ್ಯೂಷನ್ ಉಂಟು ಮಾಡ್ತಾ ಇದೆ. ಹಾಗಾಗಿ ಅದನ್ನು ನಾನೊಂದು ಟ್ರಿಕ್ ಮುಖಾಂತರ ನಿಮಗೆ ಎಕ್ಸ್ಪ್ಲನೇಷನ್ನ ಮಾಡ್ತಾ ಹೋಗ್ತೀನಿ. ಸೊ ನಿಮಗೆ ಕ್ಲಿಯರ್ ಆಗ್ತಾ. ಏನಪ್ಪ ಟ್ರಿಕ್ ಅದು ನೋಡಿ, ಒಂದೊಂದು ಕಥೆಯನ್ನು ಹೇಳ್ತಾ ಹೋಗ್ತೀನಿ ನೋಡಿ. ಇಲ್ಲಿ ನನ್ನ ಫ್ರೆಂಡ್ ಇದ್ದ ಒಬ್ಬ, ಓಕೆ, ಅವನ ಹೆಸರು ಬಂದುಬಿಟ್ಟು ಶಕ ಅಂಥೇಳಿ. ಅವನಿಗೆ ನಲವತ್ತೈದು ವರ್ಷ ವಯಸ್ಸಾಗಿತ್ತು. ಆತ ಬಿ ಪಿ ವಿಸ್ಕಿಯನ್ನು ಕುಡಿಬೇಕಂತ ಪ್ಲ್ಯಾನ್ ಮಾಡ್ತಾನೆ. ಏನನ್ನ ಬಿ ಪಿ ವಿಸ್ಕಿಯನ್ನು ಕುಡಿಬೇಕಂತ ಪ್ಲ್ಯಾನ್ ಮಾಡ್ತಾನೆ. ಹಾಗಾಗಿ ಮುನ್ನೂರ ನಲವತ್ತೈದನೇ ರೂಮಲ್ಲಿ ಕುಂತಿರ್ತಾನೆ ಅವನ ಫ್ರೆಂಡ್ ಜೊತೆಗೆ ಕುಡಿಬೇಕಂತ ಹೇಳಿ. ಆವಾಗ ಆತನ ಹೆಂಡತಿ ಬರ್ತಾಳೆ. ಯಾರು? ಭಾಮಿನಿ ಅಂತ ಅವನ ಹೆಂಡತಿ ಹೆಸರು, ಭಾಮಿನಿ ಅಂತ ಬರ್ತಾಳೆ. ಬಟ್ ಅವಳು ಮುನ್ನೂರ ನಲವತ್ತೈದನೇ ರೂಮಿಗೆ ಹೋಗೋ ಬದಲಾಗಿ ಮೂವತ್ತ್ನಾಲ್ಕನೇ ರೂಮಿಗೆ ಹೋಗ್ತಾಳೆ. ಓಕೆ, ಶಕ ಅಂತ ನನ್ನ ಫ್ರೆಂಡ್ ಇದ್ದ, ಆತ ಬಿ ಪಿ ವಿಸ್ಕಿ ಕುಡಿಬೇಕಂತ ಆತ ಫ್ರೆಂಡ್ ಜೊತೆಗೆ ಮುನ್ನೂರ ನಲವತ್ತೈದನೇ ರೂಮಿಗೆ ಹೋಗ್ತಾನೆ. ಬಟ್ ಭಾಮಿನಿ ಅಂತ ಅವನ ಹೆಂಡತಿ ಅವನನ್ನು ಹುಡ್ಕಾಡ್ಕೊಂಡ್ ಬರ್ತಾಳೆ. ಬಟ್ ಮುನ್ನೂರ ನಲವತ್ತೈದನೇ ರೂಮಿಗೆ ಹೋಗೋ ಬದಲಾಗಿ ಮೂವತ್ತ್ನಾಲ್ಕನೇ ರೂಮಿಗೆ ಹೋಗ್ತಾಳೆ. ಹಾಗಾಗಿ ಅವ ಸೇಫಾಗಿ ಉಳ್ಕೋತಾನೆ. ಸರಿನಾ? ಇದೇ ಟ್ರಿಕ್ ಈ ಸ್ಕ್ರೀನ್ ಮೇಲೆ ಕಾಣಿಸ್ತಿದೆಯಲ್ಲ, ಇದನ್ನು ನೀವು ನೆನಪಿಟ್ಟರೆ ಸಾಕು. ಕಂಪ್ಲೀಟಾಗಿ ಷಟ್ಪದಿಗಳನ್ನು ಯಾವ ರೀತಿಯಾಗಿ ವಿಂಗಡಣೆ ಮಾಡಬೇಕು, ಅವುಗಳ ಗಣಗಳನ್ನು ಯಾವ ರೀತಿಯಾಗಿ ವಿಂಗಡಣೆ ಅಥವಾ ಅವುಗಳ ಮಾತ್ರೆಯನ್ನು ಯಾವ ರೀತಿ ಮಾತ್ರೆಗಳನ್ನು ಯಾವ ರೀತಿಯಾಗಿ ವಿಂಗಡಣೆ ಮಾಡೋದು ಕಂಪ್ಲೀಟಾಗಿ ನಿಮಗೆ ಕ್ಲಿಯರ್ ಆಗ್ತಾ ಹೋಗ್ತದೆ.
ಹೆಂಗೆ ಸರ್ ಅದು? ಸೊ ಇಲ್ಲಿ ಬರೀತಕ್ಕಂಥ ಪ್ರತಿಯೊಂದು ಅಕ್ಷರಗಳಿಗೂ ತನ್ನದೇ ಆಗಿರ್ತಕ್ಕಂಥ ಮೀನಿಂಗ್ ಅದ. ಇಲ್ಲಿ ನೋಡಿ, ಶ ಅನ್ನೋದು ನಮಗೆ ಶರ ಷಟ್ಪದಿಯನ್ನು ತಿಳಿಸ್ಕೊಡ್ತದ, ಕ ಅನ್ನೋದು ಕುಸುಮ ಷಟ್ಪದಿಯನ್ನು ತಿಳಿಸ್ಕೊಡ್ತದ, ಬಿ ಅನ್ನೋದು ಭೋಗ ಷಟ್ಪದಿಯನ್ನು, ಪಿ ಅನ್ನೋದು ಪರಿವರ್ಧಿನಿ, ವಿ ಅನ್ನೋದು ವಾರ್ಧಕ ಷಟ್ಪದಿ, ಭಾಮಿನಿ ಅನ್ನೋದು ಭಾಮಿನಿ ಷಟ್ಪದಿಯನ್ನು ತಿಳಿಸ್ಕೊಡ್ತದ. ನೆಕ್ಸ್ಟ್ ಇಲ್ಲಿ ಮುಂದೆ ನಾಲ್ಕು ಐದು ಮೂರು ನಾಲ್ಕು ಐದು ಮೂರು ನಾಲ್ಕು ಕೊಟ್ಟಿದ್ರಲ್ಲ ಸರ್, ಇದೇನು? ಇವುಗಳಿಗೆ ಏನಾದರೂ ಅರ್ಥ ಇದೆಯಾ? ಎಸ್, ಅವುಗಳಿಗೆ ಕೂಡ ಅರ್ಥ ಅದ. ಇಲ್ಲಿ ನೋಡಿ, ಶಕ ಅಂತ ಬಂದಾಗ ಪ ಪರ್ಟಿಕ್ಯುಲರ್ಲಿ ನಾವು ಮೊದಲೇದಾಗಿ ಶ ಅನ್ನೋ ಅಕ್ಷರವನ್ನು ನೋಡೋಣ. ಶ ಅಂದರೆ ಏನು ಹೇಳ್ತದ ಅಂತ ಹೇಳಿದೆ ನಾನು? ಶರ ಷಟ್ಪದಿಯನ್ನು ಹೇಳ್ಕೊಡ್ತದೆ. ಶರ ಷಟ್ಪದಿಯಲ್ಲಿ ಪ್ರಮುಖವಾಗಿ ಎಷ್ಟು ಮಾತ್ರೆಗಳು ಕಂಡು ಬರ್ತಾವೆ ನಮಗೆ? ನಾಲ್ಕು ಮಾತ್ರೆಗಳು ಕಂಡು ಬರ್ತಾವೆ. ಸ್ಕ್ರೀನ್ ಮೇಲೆ ನೋಡ್ಬೋದು, ಇಲ್ಲಿ ಶರ ಷಟ್ಪದಿಗೆ ಎಕ್ಸಾಂಪಲ್ ಕೊಟ್ಟಿದ್ದಾರೆ. ನಾಲ್ಕು ಮಾತ್ರೆ ಕಂಡು ಬರ್ತಾ ಇದಾವಲ್ಲ, ಅದಕ್ಕೋಸ್ಕರ ಶ ಅನ್ನೋದು ಇದನ್ನು ರೀಪ್ರೆಸೆಂಟ್ ಮಾಡ್ತದೆ. ನೆಕ್ಸ್ಟ್ ಕ ಅಂತದ. ಕ ಅಂದರೆ ಏನಂತ ಹೇಳಿದೆ ನಾನು? ಕ ಅಂದರೆ ಕುಸುಮ ಅಂತ ಹೇಳಿದೆ. ಕುಸುಮ ಷಟ್ಪದಿಯಲ್ಲಿ ಎಷ್ಟು ಮಾತ್ರೆಗಳು ಇಂಪಾರ್ಟೆಂಟಾಗಿ ಬರ್ತಾವ? ಐದು ಮಾತ್ರೆಗಳು. ಸೊ ಹಾಗಾಗಿ ಈ ಎರಡನೇದಕ್ಕೆ ನಾವೇನು ಮಾಡಬೇಕು? ಇದನ್ನು ಅಟ್ಯಾಚ್ ಮಾಡಬೇಕು. ಹೋಪ್ ನಿಮಗೆ ಶರ ಷಟ್ಪದಿ ಹಾಗೆ ಕುಸುಮ ಷಟ್ಪದಿಗಳ ಬಗ್ಗೆ ಮಾಹಿತಿ ಗೊತ್ತಾಯಿತು. ನೆಕ್ಸ್ಟ್ ಇದನ್ನು ಇದನ್ನು ಯಾಕೆ ಡಿವೈಡ್ ಮಾಡಿದ್ದೀನಿ? ಶಕ ಅನ್ನೋದನ್ನು ಕು- ಎಲ್ಲನೂ ಒಂದೇ ಲೈನಲ್ಲಿ ಯಾಕೆ ಬರ್ದಿಲ್ಲ? ಅದಕ್ಕೊಂದು ರೀಸನ್ ಅದ. ನೋಡಿ, ಈ ಶರ ಷಟ್ಪದಿ ಮತ್ತು ಕುಸುಮ ಷಟ್ಪದಿ ಅದಾವಲ್ಲ, ಮೊದಲೇದಾಗಿ ಈ ರೀತಿ ಬರ್ತದೆ ಸ್ಟ್ರಕ್ಚರ್. ಅದಕ್ಕೆ ನಾಲ್ಕು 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 ನಾಲ್ಕು. ಅರ್ಥ ಆಗ್ತಿದಿಲ್ಲ? ಇಂಥ ಸ್ಟ್ರಕ್ಚರ್. ನಾಲ್ಕು ಮಾತ್ರೆಯ ಎರಡು ಗಣಗಳು ಮೊದಲಿಗೆ ಬರ್ತಾವೆ, ಅದಕ್ಕೋಸ್ಕರ ಅದನ್ನು ಒಂದೇ ಕ್ಯಾಟಗರಿ ಹಾಕಿದ್ದೀನಿ. ಹಾಗೆ ಕುಸುಮ ಷಟ್ಪದಿಯಲ್ಲೂ ಕೂಡ ಹಾಗೆ ನಾಲ್ ಐದು ಮಾತ್ರೆಯೇ ಎರಡು ಗಣಗಳು ಬರ್ತಾವೆ. ಈ ಎರಡೆರಡರಲ್ಲಿ ಏನಾಗ್ತದೆ? ಎರಡು ಗಣಗಳು ಇಂಪಾರ್ಟೆಂಟ್ ಆಗ್ತದೆ. ಇಲ್ಲಿ ನೋಡಿ, ಇಲ್ಲಿ ಕೆಳಗಡೆ ಬರ್ತಾ ಹೋದರೆ ನಾವು ಬಿ ಪಿ ವಿ ಅಂತ ಹೇಳಿದೆ, ಇದಕ್ಕೆ ಮೂರು ನಾಲ್ಕು ಐದು ಅಂತ ಕೊಟ್ಟಿದ್ದೀನಿ. ಅದಕ್ಕೆ ಏನು ಮೀನಿಂಗು ನೋಡಿ. ಬಿ ಅಂದರೆ ಏನು ಹೇಳಿದೆ ನಾನು? ಭೋಗ ಷಟ್ಪದಿ ಅಂತ ಹೇಳಿದೆ. ಭೋಗದ್ರಲ್ಲಿ ಮೂರು ಮಾತ್ರೆಗಳು ಇಂಪಾರ್ಟೆಂಟ್, ಅದಕ್ಕೋಸ್ಕರ ಅದನ್ನು ಬರ್ಕೊಂಡೆ. ನೆಕ್ಸ್ಟ್ ಪಿ ಅಂದರೆ ಪರಿವರ್ಧಿನಿ, ಅದಕ್ಕೆ ನಾಲ್ಕು ಮಾತ್ರೆಗಳು ಇಂಪಾರ್ಟೆಂಟ್ ಬರ್ಕೊಂಡೆ. ವಿ ಅಂದರೆ ವಾರ್ಧಕ, ಅದಕ್ಕೆ ಐದು ಮಾತ್ರೆಗಳು, ಅದನ್ನು ಕೂಡ ಬರ್ಕೊಂಡೆ. ಅರ್ಥ ಆಗ್ತಿದಿಲ್ಲ? ಅದರದ್ದು ಪ್ರತಿಯೊಂದು ಮೀನಿಂಗ್ ಇದೆ ಇಲ್ಲಿ, ಸ್ವಲ್ಪ ನೀವು ಗಮನಿಸ್ತಾ ಹೋಗಬೇಕು. ನೆಕ್ಸ್ಟ್ ಬಾಮಿನಿ ಅಂತ ಬಂದಾಗ ಇದು ಬರೋದು ನಮಗೆ ಮೂರು ಮತ್ತು ನಾಲ್ಕು ಮಾತ್ರೆಗಳು ಮಿಕ್ಸ್ ಆಗಿ ಬರ್ತಾವೆ, ಅದಕ್ಕೋಸ್ಕರ ಅದನ್ನು ಮೂವತ್ತ್ನಾಲ್ಕು ಅಂತ ಸಪ್ರೇಟಾಗಿ ಬರ್ಕೊಂಡಿದ್ದೀನಿ. ಓಕೆ, ಸೊ ಹೋಪ್ ನಿಮಗೆ ಅರ್ಥ ಆಯಿತು ಅನ್ಕೊತೀನಿ. Let me repeat it one more time. ಶಕ ಅಂತ ನನ್ನ ಸ್ನೇಹಿತ ಇದ್ದ, ಆತನಿಗೆ ನಲವತ್ತೈದು ವರ್ಷ ವಯಸ್ಸು. ಆತ ಬಿ ಪಿ ವಿಸ್ಕಿನ ಕುಡಿಬೇಕಂತ ತನ್ನ ಸ್ನೇಹಿತನ ಜೊತೆಗೆ ಮುನ್ನೂರ ನಲವತ್ತೈದನೇ ರೂಮಿಗೆ ಹೋದ. ಇದನ್ನು ತಿಳಿದುಕೊಂಡಿರ್ತಕ್ಕಂಥ ಆತನ ಹೆಂಡತಿ ಬಾಮಿನಿ ಅದನ್ನು ಅವನ ಕಣ್ಣಿಡಿಬೇಕಂತ ಬರ್ತಾಳೆ. ಬಟ್ ಮುನ್ನೂರ ನಲವತ್ತೈದನೇ ರೂಮಿಗೆ ಹೋಗೋ ಬದಲಾಗಿ ಮೂವತ್ತ್ನಾಲ್ಕನೇ ರೂಮಿಗೆ ಹೋಗ್ಬಿಡ್ತಾಳೆ, so that he will be safe. Okay, so ಇಷ್ಟು ಗೊತ್ತಿದ್ರೆ ನಿಮಗೆ ಕಂಪ್ಲೀಟ್ ಷಟ್ಪದಿ ಕ್ಲಿಯರ್ ಆಗಿ ಹೋಗ್ತದೆ. ಸೊ ಇದನ್ನು ಡೀಟೇಲ್ ಆಗಿ ನೋಡ್ತಾ ಹೋಗೋಣ, ನಿಮಗೆ ಇನ್ನಷ್ಟು ಮಾಹಿತಿಗಳು ಪ ಕ್ಲಿಯರ್ ಆಗಿ ಹೋಗ್ತಾ ಹೋಗ್ತದೆ. ಮೊದಲನೇದಾಗಿ ಯಾವುದು? ಶರ ಷಟ್ಪದಿ ಅಂತದ. ಶರ ಷಟ್ಪದಿ ನಮ್ಮದು ಏನದ? ಮೊದಲೇ ಪದ ಶಕ ಅಂತದ. ಶಕ ಅಂದ್ರೆ ಅದರ ವಯಸ್ಸು ಎಷ್ಟಂತ ಹೇಳಿದ್ರೆ ನಲವತ್ತೈದು. ಶ ಅನ್ನೋದು ನಾಲ್ಕನ್ನ ರೀಪ್ರೆಸೆಂಟ್ ಮಾಡ್ತದೆ. ನೋಡಿ, ಇಲ್ಲಿ ಕೊಟ್ಟಿದ್ದಾರೆ ನೋಡಿ, ಕೆಳಗಡೆ ಒಂದು ಉದಾಹರಣೆಯನ್ನು ಕೊಟ್ಟಿದ್ದಾರೆ ಅವರು. ಯಾವ ರೀತಿಯಾಗಿ ವಿಂಗಡಣೆ ಆಗಿದೆ? ನಾಲ್ಕು ಮಾತ್ರೆ, ನಾಲ್ಕು ಮಾತ್ರೆ. ಸೊ ಇದನ್ನು ಹಾಕಕ್ಕೆ ನಿಮ್ಗೆ ಬರಬೇಕು. ನೋಡಿ ಇಲ್ಲಿ ಈ ಶ ನ ಅಂತದ. ಈ ಅನ್ನೋದೇನು ದೀರ್ಘಸ್ವರ, ಅದಕ್ಕೋಸ್ಕರ ನಾವಲ್ಲಿ ಲ ಗುರುವನ್ನು ಹಾಕೊಂಡ್ವಿ. ದೀರ್ಘಸ್ವರ ಅಲ್ಲ, ಹಾಗಾಗಿ ಅದನ್ನು ಯು ಅಂತ ಹಾಕೊಂಡ್ವಿ. ನ ಅನ್ನೋದು ಕೂಡ ಏನಾಗ್ತದೆ, ಅದು ದೀರ್ಘಾಕ್ಷರ ಅಲ್ಲ, ಹಾಗಾಗಿ ಅಲ್ಲೂ ಕೂಡ ಲಘುವನ್ನು ಹಾಕೋಬೇಕಾಗ್ತದೆ. ಇದೇ ರೀತಿಯಾಗಿ ನೆಕ್ಸ್ಟ್ ಕರುಣೆಯ ಅಂತ ಇದೆ ಇಲ್ಲಿ, ಕ ರು ನೆ ಯ, ಇದು ರಸಸ್ವರ, ಇದು ರಸಸ್ವರ, ಇದು ರಸಸ್ವರ, ಇದು ರಸಸ್ವರ, ಎಲ್ಲವೂ ರಸಸ್ವರ. ಈ ಯು ಅಂತ ಬಂದರೆ ನಮಗೆ ವ್ಯಾಲ್ಯೂ ಗೊತ್ತು ಒಂದು ಅಂತ, ಮೈನಸ್ ಅಂತ ಬಂದರೆ ಎರಡು ಅಂತ. ಈ ಶರ ಅನ್ನೋದ್ರಲ್ಲಿ ನಾವು ಎಷ್ಟು ತಡೆ ಮಾಡ್ತೀವಿ, ವಿಭಾಗವನ್ನು ನಾಲ್ಕರದ್ದು ಮಾಡ್ತೀವಿ. ಇಲ್ಲಿ ನೋಡಿ, ಅದಕ್ಕೋಸ್ಕರ ಇದು ಎರಡು, ಇದು ಒಂದು, ಇದು ಒಂದು, ಸೊ ಟೋಟಲಾಗಿ ನಾಲ್ಕಾಯಿತು, ಇದು ನಾಲ್ಕಾಯಿತು. ಅದೇ ಇದೆಯಲ್ಲ ಇಲ್ಲಿ, ಇದಷ್ಟು ಕೂಡಿ ನಾಲ್ಕನ್ನು ಹೇಳ್ತದೆ, ಇದಷ್ಟು ಕೂಡಿ ನಾಲ್ಕನ್ನು ಹೇಳ್ತದೆ. ಸೊ ಲಕ್ಷಣ ಏನಂತ ಗೊತ್ತಿದೆಯಲ್ಲ ನಿಮಗೆ, ನಾಲ್ಕು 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 ನಾಲ್ಕು. ಸೊ ಇದೇ ಆರ್ಡ್ರಲ್ಲೇ ಬರಬೇಕಾಗಿರ್ತಕ್ಕಂಥದ್ದು. ಓಕೆ, ಸೊ ನಮ್ಮದು ಶರಷಟ್ಪದಿಯ ಲಕ್ಷಣ. ಇಲ್ಲಿ ಒಂದು ಎರಡು ನಾಲ್ಕು ಐದನೇ ಸಾಲುಗಳು ಸಮನಾಗಿರ್ತಾವ, ಮೂರು ಮತ್ತು ಆರನೆಯ ಸಾಲುಗಳು ಸಮನಾಗಿರ್ತಾವ. ಅದರ ಬಗ್ಗೆ ಇಲ್ಲಿ ಎಕ್ಸ್ಪ್ಲನೇಷನನ್ನು ಕೊಟ್ಟಿದ್ದಾರೆ ನೋಡಿ. ಏನಂತ ಇದೆ, ಈ ಮೇಲಿನ ಪದ್ಯವು ಆರು ಸಾಲುಗಳಿಂದ ಕೂಡಿದೆ. ಓಕೆ, ಆರು ಸಾಲುಗಳಿತ್ತು. ಅದರಲ್ಲಿ ಒಂದು ಎರಡು ನಾಲ್ಕು ಐದನೆಯ ಸಾಲುಗಳು ಒಂದು ಸಮನಾಗಿದ್ದು ನಾಲ್ಕು ಮಾತ್ರೆ ಎರಡು ಗಣಗಳಿಂದ ಕೂಡಿವೆ. ಹೌದು ನೋಡಿ, ಎಷ್ಟು ಮಾತ್ರೆಗಳಿದಾವೆ ಇಲ್ಲಿ? ನಾಲ್ಕು ಮಾತ್ರೆಗಳಿದಾವೆ, ನಾಲ್ಕು ಮಾತ್ರೆಗಳಿದಾವೆ. ನಾಲ್ಕು ಮಾತ್ರೆಯ ಎರಡು ಗಣಗಳಿಂದ ಕೂಡಿದಾವ. ಯಾವ್ಯಾವುದು? ಒಂದು ಎರಡು ನಾಲ್ಕು ಮತ್ತು ಐದು. ಅದೇ ಲೈನನ್ನು ಕೊಟ್ಟಿದ್ದಾರೆ ಅವರು ಇಲ್ಲಿ. ನೆಕ್ಸ್ಟ್ ಕೆಳಗಡೆ ಹೋಗೋಣ. ಮತ್ತೇನಿದೆ, ಮೂರು ಮತ್ತು ಆರನೆಯ ಸಾಲುಗಳು ಒಂದು ಸಮನಾಗಿದ್ದು ನಾಲ್ಕು ಮಾತ್ರೆಯ ಮೂರು ಗಣಗಳಿಂದಲೂ ಮೇಲೊಂದು ಗುರುವಿನಿಂದಲೂ ಕೂಡಿದೆ. ಓಕೆ, ನೆಕ್ಸ್ಟ್ ಏನು ಹೇಳ್ತಾರೆ ಅವರು, ಮೂರನೇ ಮತ್ತು ಆರನೆಯ ಸಾಲುಗಳು ಸ್ವಲ್ಪ ಭಿನ್ನವಾಗಿದ್ದಾವೆ. ಯಾವ ರೀತಿಯಾಗಿ? ಇಲ್ಲಿ ನಾಲ್ಕು ಮಾತ್ರೆಯ ಮೂರು ಗಣಗಳು ಬರ್ತಾವ, ಲೈಕ್ ನಾಲ್ಕು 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 ಬಂದಿದೆಯಲ್ಲ, ಒಂದು ಎರಡು ಮೂರು. ಜೊತೆಗೆ ಈ ಒಂದು ಶರಷಟ್ಪದಿಯ ಲಕ್ಷಣ ಏನಪ್ಪ ಅಂದರೆ ಕೊನೆಗೆ ಯಾವಾಗಲೂ ಗುರು ಇರಬೇಕು ಅನ್ನೋದು ಶರಷಟ್ಪದಿಯ ಲಕ್ಷಣ, ಇಂಪಾರ್ಟೆಂಟ್. ಓಕೆ, ಕೊನೆಗೆ ಯಾವುದೇ ಅಕ್ಷರ ಬರಲಿ, ಬಟ್ ನಾವಲ್ಲಿ ಏನನ್ನು ಮಾಡಬೇಕು, ಗುರುವನ್ನೇ ಬಳಕೆ ಮಾಡಬೇಕಾಗ್ತದ. ಸೊ ಅದನ್ನು ಹೇಳ್ತಾ ಇದೆಯಲ್ಲ ಇಲ್ಲಿ ನೋಡಿ, ಮೂರು ಮತ್ತು ಆರನೇ ಸಾಲುಗಳು ಲಘುವಾಗಿದ್ದರೂ, ಮೂರು ಮತ್ತು ಆರನೇ ಸಾಲುಗಳ ಕೊನೆಯ ಅಕ್ಷರ ಲಘುವಾಗಿದ್ದರೂ ಗುರು ಎಂದು ತಿಳಿಯಬೇಕು. ಇಲ್ಲೇನಾಗ್ತಾ ಇದೆ, ಅಫ್ಕೋರ್ಸ್ ಅದು ದೀರ್ಘಸ್ವರದ, ನಾವಿಲ್ಲಿ ಗುರುವನ್ನು ಹಾಕ್ತಿದ್ದೀವಿ. In some cases what haps happens, ಅಲ್ಲಿ ದೀರ್ಘಸ್ವರ ಇರೋದಿಲ್ಲ, ಬಟ್ ಅಂತಹ ಕೇಸ್ನಲ್ಲೂ ಕೂಡ ನಾವೇನಂತ ಗಮನಿಸಬೇಕು, ಅಲ್ಲಿ ನಾವು ಯಾವಾಗಲೂ ಗುರು ಇದೆ ಅಂತಲೇ ಗಮನಿಸಬೇಕು ಎಂಬುದು ಈ ಒಂದು ಪದ್ಯದ ಲಕ್ಷಣ ಆಗಿರ್ತಕ್ಕಂಥದ್ದು. ನೆಕ್ಸ್ಟ್ ಇನ್ನೊಂದು ಎಕ್ಸೆಪ್ಷನಲ್ ಕೇಸ್ ಏನಪ್ಪ ಅಂದರೆ, ಈ ಜಾತಿಯ ಪದ್ಯದಲ್ಲಿ ಮಧ್ಯ ಗುರುವುಳ್ಳ, ಅಂದರೆ ಈ ರೀತಿ ಮಧ್ಯ ಗುರುವುಳ್ಳ, ಇದು ನೋಡಿ ಒಂದು ಎರಡು ಒಂದು ನಾಲ್ಕು ನಾಲ್ಕು ಆಗ್ತದೆ, ಆದರೆ ಈ ರೀತಿಯಾಗಿರ್ತಕ್ಕಂಥ ಲಕ್ಷಣಗಳನ್ನು ಹೊಂದಿರತಕ್ಕಂಥ ಗಣ ನಮಗೆ ಬರೋದೇ ಇಲ್ಲ ಶರಷಟ್ಪದಿಯಲ್ಲಿ. ನೋಡಿ, ಇಂತಹ ಯಾವುದಾದ್ರು ಕಾಣಿಸ್ತಾ ಇದೆಯಾ? ಇದಿದೆಯಾ? ಇಲ್ಲ. ಇದು ನೋಡಿ, ಇದು ನೋಡಿ, ಇದು ನೋಡಿ, ಇದು ನೋಡಿ, ಎಲ್ಲಿ ನೋಡಿದ್ರೆ ನಿಮಗೆ ಗುರು ಮಿಡಲಲ್ಲಿರ್ತಕ್ಕಂಥದ್ದು ಕಂಡು ಬರೋದೇ ಇಲ್ಲ. ಅದು ಶರಷಟ್ಪದಿಯ ಒಂದು ಲಕ್ಷಣ. ಓಕೆ, ಈ ಜಾತಿಯ ಪದ್ಯದಲ್ಲಿ ಮಧ್ಯ ಗುರುವುಳ್ಳ ಈ ರೀತಿಯ ಗಣವು ಎಲ್ಲಿಯೂ ಬರಕೂಡದು. ಇಂತಹ ಲಕ್ಷಣದಿಂದ ಕೂಡಿದ ಪದ್ಯಗಳನ್ನು ಶರ ಷಟ್ಪದಿಗಳನ್ನು ತಿಳಿಯಬೇಕು. ಓಕೆ, ಸೊ ಓವರಾಲ್ ಆಗಿ ನಿಮ್ಗೆ ಅರ್ಥ ಆಗಿರ್ಬೇಕಾಗಿರ್ತಕ್ಕಂಥ ಏನು ಮಾಹಿತಿ ಇಲ್ಲಿ, ಇದು ಈ ರೀತಿಯಾಗಿರ್ತಕ್ಕಂಥ ಸ್ಟ್ರಕ್ಚರ್ ಇರ್ತದ. ಇಷ್ಟು ಗೊತ್ತಿದ್ರೆ ನಿಮಗೆ that's it, more than sufficient. ಇಲ್ಲೂ ಮೈನಸ್ ಬರ್ತದ, ಇಲ್ಲೂ ಮೈನಸ್ ಬರ್ತದ. ಇಲ್ಲಿ ನಾಲ್ಕನ್ನೇ ಹೆಂಗೆ ನೆನಪಿಡಬೇಕು ಸರ್, ನಮ್ಗೆ ಎಕ್ಸಾಮಲ್ಲಿ ಕನ್ಫ್ಯೂಷನ್ ಆಗ್ತದಲ್ಲ, ನೆನಪಿದೆಯಲ್ಲ ನಮ್ಮ ಟ್ರಿಕ್. ಶಕ ಅಂತಕ್ಕಂಥ ನನ್ನ ಸ್ನೇಹಿತ, ಆತನಿಗೆ ವಯಸ್ಸು ಎಷ್ಟು? ನಲವತ್ತೈದು. ಶ ಅಂದರೆ ಶರ, ನಾಲ್ಕು ಅಂತ ಅರ್ಥ ಮಾಡ್ಕೋಬೇಕು. ಮುಂದೆ ಕುಸುಮ ಷಟ್ಪದಿಗೆ ಹೋಗ್ತೀವಿ, ಅಲ್ಲಿ ಐದು ಮಾತ್ರೆಗಳ ಬಗ್ಗೆ ಮಾತಾಡ್ತೀವಿ, ಆವಾಗ ಐದು ಅನ್ನೋದನ್ನು ನೀವು ನೆನ್ಪಿಟ್ಕೋಬೇಕಾಗ್ತದೆ, ಸರಿನಾ? So next our heading is Kusuma Shatpadi. ಶರ ಬಗ್ಗೆ ಕಂಪ್ಲೀಟಾಗಿ ಗೊತ್ತಾಯಿತು. ನೆಕ್ಸ್ಟ್ ಹೋಗೋದು ಕುಸುಮ ಷಟ್ಪದಿ. ಓಕೆ, ನಲವತ್ತೈದು ಬರ್ಕೊಳ್ಳೋಣ. ಸೊ ಇದಂತೂ ಕ್ಲಿಯರ್ ಆಯಿತು. ಕ ಅಂದರೆ ಕುಸುಮ, ಐದು. ಇಲ್ಲಿ ಏನಾಗ್ತದೆ? ಐದು ಮಾತ್ರೆಯ ಗಣಗಳು ಕಂಡು ಬರ್ತಾವ. ಅಲ್ಲಿ ನಮಗೇನಾಗ್ತಾ ಇತ್ತು? ನಾಲ್ಕು ಮಾತ್ರೆ ಕಂಡು ಬರ್ತಾ ಇದ್ವು, ಇಲ್ಲಿ ಐದು ಮಾತ್ರೆ. ಓಕೆ, ಬಟ್ ಆ ಮಾತ್ರೆಗಳನ್ನು ಹೆಂಗೆ ಹಾಕಬೇಕು? ಕಾನ್ಸೆಪ್ಟ್ is same. ಯಾವಾಗಲೂ ದೀರ್ಘ ಸ್ವರ ಬಂದರೆ ಅಥವಾ ವ್ಯಂಜನಾಕ್ಷರದ ಹಿಂದಿನ ಅಕ್ಷರಗಳು ಬಂದರೆ ಆ ಥರದಾಗಿದ್ದಾಗೆಲ್ಲ ನಾವು ದೀರ್ಘ ನಮ್ಮ ಗುರುವನ್ನು ಹಾಕಬೇಕು. ಉಳಿದಿರೋ ಕಡೆ ಸ ಉಳಿದಿರೋ ಕಡೆ ಎಲ್ಲ ನಾವು ಲಘುವನ್ನು ಹಾಕಬೇಕು. ಕಾನ್ಸೆಪ್ಟ್ is same, but ಬೇರೆ ಬೇರೆ ವಿನ್ಯಾಸಗಳಿದಾವೆ. ಹೆಂಗೆ ಶರದಲ್ಲಿ ನಾವು ನಾಲ್ಕರ ಗುಂಪು ಮಾಡಿದ್ದೀವಿ, ಇವಾಗ ಕುಸುಮದಲ್ಲಿ ಐದರ ಗುಂಪು ಮಾಡ್ತಾ ಹೋಗೋಣ. ನೋಡಿ, ಇಲ್ಲಿ ಏನದ? ಸಂತತಿಯ ಅಂತದ, ಸಂತತಿಯ ಸಮ್ ಅಂತ ಇದೆ. ಹಾಗಾಗಿ ಇಲ್ಲಿ ನಾವೇನು ಮಾಡಬೇಕು? ಮೈನಸ್. ಇದು ಗುರು, ಲಘು, ಇದು ಲಘು, ಇದು ಲಘು, ಇದು ಎರಡು, ಒಂದು, ಒಂದು, ಒಟ್ಟಾರೆಯಾಗಿ ಎಷ್ಟಾಯಿತು? ಐದು. ಸೊ ಹಾಗಾಗಿ ಇದು ಒಂದು ಗುಂಪು, ಇದು ಒಂದು ಗುಂಪು. ಓಕೆ, ಸೊ ಇಲ್ಲೇನಾಗ್ತದೆ ಹಾಗಾದರೆ ಕುಸುಮ ಷಟ್ಪದಿಯಲ್ಲಿ ಒಂದು, ಎರಡು, ನಾಲ್ಕು ಮತ್ತು ಐದನೆಯ ಸಾಲುಗಳು ಐದು ಮಾತ್ರೆಯ ಎರಡು ಗುಂಪುಗಳಿರ್ತಾವೆ. ಐದು ಮಾತ್ರೆಯ ಒಂದು ಗುಂಪು, ಎರಡು ಗುಂಪುಗಳಿರ್ತಾವೆ. ಹಾಗೆ ಮೂರು ಮತ್ತು ಆರನೆಯ ಸಾಲಿನಲ್ಲಿ ಐದು ಮಾತ್ರೆಯ ಮೂರುಗಳ ಗುಂಪುಗಳಿರ್ತಾವೆ. ನೋಡಿ, ಒಂದು ಗುಂಪು, ಎರಡು ಗುಂಪು, ಮೂರು ಗುಂಪು. ಸೊ ಮೂರು ಗುಂಪುಗಳಿರ್ತಾವೆ, ಆದರೆ ಐದು ಮಾತ್ರೆಯಿಂದ ಕೂಡಿರ್ತದೆ. ಜೊತೆಗೆ ಇಲ್ಲೂ ಕೂಡ ಸೇಮ್, ಕೊನೆಗೆ ಯಾವಾಗಲೂ ಗುರುನೇ ಬರಬೇಕು. ಇದು ನಮ್ಮ ಷಟ್ಪದಿಯ ಲಕ್ಷಣ ಆಗಿರ್ತಕ್ಕಂಥದ್ದು, ಸರಿನಾ? ಸೊ ಅದರ ಬಗ್ಗೆ ಎಕ್ಸ್ಪ್ಲನೇಷನನ್ನು ಇಲ್ಲಿ ಕೆಳಗಡೆ ಅವರು ಕೊಟ್ಟಿದ್ದಾರೆ. ಏನಂತ? ಇದು ಆರು ಪಾದಗಳುಳ್ಳ ಪದ್ಯ. ಒಂದು, ಎರಡು, ನಾಲ್ಕು, ಐದು ಸಾಲುಗಳು ಒಂದು ಸಮನಾಗಿದ್ದು ಐದೈದು ಮಾತ್ರೆಗಳ ಎರಡು ಗಣಗಳಿಂದ ಕೂಡಿವೆ. ಓಕೆ, ನಾವು ತಿಳ್ಕೊಂಡ್ವಿ. ನೆಕ್ಸ್ಟ್, ಮೂರು ಮತ್ತು ಆರನೆಯ ಸಾಲುಗಳು ಸಮನಾಗಿದ್ದು ಐದೈದು ಮಾತ್ರೆಗಳ ಮೂರು ಗಣಗಳಿಂದಲೂ ಮೇಲೆ ಗುರುವಿನಿಂದಲೂ ಕೂಡಿದೆ. ಅರ್ಥ ಆಗ್ತಿದೆಯಲ್ಲ? ಫೈನ ಫೈನಲಿ ಅಲ್ಲಿ ನಾವು ಶರ ಓದಬೇಕಾದ್ರೆ ಏನು ಹೇಳಿದ್ವಿ? ಈ ರೀತಿಯಾಗಿರ್ತಕ್ಕಂಥ ಯಾವುದೇ ಒಂದು ಗುಂಪು ಕಂಡು ಬರೋದಿಲ್ಲ ಅಂತ ಹೇಳಿದ್ವಿ. ಹಾಗೆ ಕುಸುಮ ಅಂತ ಬಂದಾಗ ಈ ಥರದ್ದು ಯಾವುದು ಕಂಡು ಬರೋದಿಲ್ಲ. ಇಲ್ಲಿ ಕೊಟ್ಟಿದ್ದಾರೆ ನೋಡಿ, ಈ ಜಾತಿಯ ಪದ್ಯದಲ್ಲಿ ಲಘು ಗುರು ಲಘು ಲಘು ಮತ್ತು ಲಘು ಗುರು ಗುರು ಕೂಡಿಸಿದ್ರೆ ಏನೋ ಐದು ಬರ್ತದ ವ್ಯಾಲ್ಯೂ. ಬಟ್ ಈ ರೀತಿಯಾಗಿರ್ತಕ್ಕಂಥ ಲಕ್ಷಣವನ್ನು ಹೊಂದಿರತಕ್ಕಂಥ ಯಾವುದೇ ಗಣಗಳು ನಮಗೆ ಕಂಡು ಬರೋದಿಲ್ಲ. ಎಲ್ಲಿ? ಕುಸುಮ ಷಟ್ಪದಿಯಲ್ಲಿ. ನೋಡಿ, ಎಲ್ಲಾದರೂ ನಿಮ್ಗೆ ಈ ರೀತಿಯಾಗಿ ಕಂಡು ಬರ್ತಾ ಇದೆಯಾ? ನೋಡಿ, ಗಮನಿಸ್ತಾ ಹೋಗಿ, ಎಲ್ಲೂ ಕೂಡ ಈ ಥರದ ಲಕ್ಷಣ ಕಂಡು ಬರೋದಿಲ್ಲ. ಅದನ್ನು ನಾವೇನಂತ ಕರಿತೀವಿ? ಕುಸುಮ ಷಟ್ಪದಿ ಅಂತ ಕರಿತೀವಿ. ಮೂರನೇದಾಗ ಹೋಗೋಣ, ಭೋಗ ಷಟ್ಪದಿ. ಓಕೆ, ಸೊ ಮತ್ತೊಂದು ಸಲ ನಮ್ಮ ಫಾರ್ಮುಲಾ ಬರ್ಕೊಳ್ಳೋಣ, ನಿಮ್ಗೆ ಕ್ಲಿಯರ್ ಆಗ್ತದೆ. ಶಕ ಎಂಬ ನನ್ನ ಸ್ನೇಹಿತ ನಲವತ್ತೈದು ವರ್ಷ ಆತನಿಗೆ ಬಿ ಪಿ ವಿಸ್ಕಿಯನ್ನು ಕುಡಿಯಲು ಮುನ್ನೂರ ನಲವತ್ತೈದನೇ ರೂಮ್ಗೆ ಹೋಗಿದ್ದ. ಬಾಮಿನಿ ಆತನ ಹೆಂಡತಿ ಮೂವತ್ತ್ನಾಲ್ಕನೇ ರೂಮ್ಗೆ ಬೈ ಮಿಸ್ಟೇಕಾಗಿ ಹೋಗಿಬಿಟ್ಲು. ಓಕೆ, ನಮ್ಗೆ ಇವಾಗ ಫಸ್ಟ್ ಒಂದು ಕ್ಲಿಯರ್ ಆಗಿ ಹೋಯಿತು. ಯಾಕಂದರೆ ಶರನು ಕಲ್ತೀವಿ, ಕುಸುಮನು ಕಲ್ತೀವಿ, ಹಾಗೆ ಅವುಗಳ ಘನವಿನ್ಯಾಸಗಳನ್ನು ಕೂಡ ಕಲ್ತೀವಿ. ಇವಾಗ ಉಳಿದಿರೋದು ಯಾವುದು? ಬಿ ಪಿ ವಿಸ್ಕಿ ಕುಡಿಯಲು ಮುನ್ನೂರ ನಲವತ್ತೈದು ಅನ್ನೋ line. Okay, B P V ಮುನ್ನೂರ ನಲವತ್ತೈದು ಲೈನ್. ಇಲ್ಲಿ ಬಿ ಇದಕ್ಕೆ ಸರಿಸಮಾನ, ಇದು ಇದಕ್ಕೆ, ಇದು ಇದಕ್ಕೆ. ಬಿ ಅಂದರೆ ಏನು? ಭೋಗ. ಓಕೆ, ಭೋಗ ಷಟ್ಪದಿ. ಇಲ್ಲೇನಾಗ್ತದೆ ಹಾಗಾದರೆ? ಮೂರು ಮಾತ್ರೆಯ ಗುಂಪುಗಳಿರ್ಬೇಕಂತ, ಆ ಮೂರು ಮಾತ್ರೆಗಳಿಂದ ಕೂಡಿರ್ತಕ್ಕಂಥದ್ದು ಗುಂಪನ್ನು ಮಾಡ್ತಾ ಹೋಗ್ತೀವಿ. ನೋಡಿ, ಮೂರು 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 ಮೂರು, ಅರ್ಥ ಆಗ್ತಿದ್ರೆ? ಎಲ್ಲ ಕಡೆ ಮೂರು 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 ಮೂರು. ನೆಕ್ಸ್ಟ್ ಅಲ್ಲೇನು ಮಾಡ್ತಾ ಇದ್ವಿ ನಾವು? ಎರಡೆರಡು ಗುಂಪುಗಳನ್ನು ನೋಡ್ತಾ ಇದ್ದೀವಿ. ಇಲ್ಲೇನಾಗ್ತಾ ಇದೆ? ನಾಲ್ಕು ನಾಲ್ಕು ಗುಂಪುಗಳನ್ನು ನೋಡ್ತೀವಿ. ಈ ಬಿ ಪಿ ವಿ ಅಂತ ಏನಿದೆಯಲ್ಲ, ಈ ಎಲ್ಲ ಕಡೆ ನಾವು ನಾಲ್ಕು ಗುಂಪುಗಳಿರೋದನ್ನು ನೋಡ್ತೀವಿ. ಮೇಲ್ಗಡೆ ಎರಡು ಗುಂಪುಗಳಿರೋದನ್ನು ನೋಡಿದ್ದೀವಿ. ನಾಲ್ಕು ಗುಂಪು ಅಂದರೆ ಏನು? ಇಲ್ಲಿದೆ ಅಲ್ಲ, ಒಂದು ಗುಂಪು, ಎರಡು ಗುಂಪು, ಮೂರು ಗುಂಪು, ನಾಲ್ಕು ಗುಂಪು. ಇಲ್ಲಿ ಕೆಳಗಡೆ ಎಕ್ಸ್ಪ್ಲನೇಷನನ್ನು ಕೂಡ ಅದನ್ನೇ ಕೊಟ್ಟಿರ್ತಾರೆ ನೋಡಿ ಅವರು. ಇಲ್ಲಿ ಒಂದು ಎರಡು ನಾಲ್ಕು ಐದನೇ ಸಾಲುಗಳು ಸಮನಾಗಿದ್ದು ಮೂರು ಮೂರು ಮಾತ್ರೆಯ ನಾಲ್ಕು ಗಣಗಳಿಂದ ಕೂಡಿವೆ. ಅಲ್ಲೇನಾಗ್ತಾ ಇತ್ತು? ಎರಡು ಗಣಗಳಿಂದ ಕೂಡಿದೆ ಅಂತ ಹೇಳ್ತಾ ಇದ್ದೀವಿ. ನೆಕ್ಸ್ಟ್ ಮೂರು ಮತ್ತು ಆರನೇ ಸಾಲುಗಳು ಸಮನಾಗಿದ್ದು ಮೂರು ಮಾತ್ರೆಗಳ ಆರಾರು ಗಣಗಳಿಂದಲೂ ಮೇಲೊಂದು ಗುರುವಿನಿಂದಲೂ ಕೂಡಿರುತ್ತದೆ. ಓಕೆ, ಸೊ ಜಸ್ಟ್ ನೀವು ಕಾನ್ಸೆಪ್ಟನ್ನು ಸ್ವಲ್ಪ ಅರ್ಥ ಮಾಡ್ತಾ ಹೋದರೆ ಮುಗಿದೋಯ್ತು. ಇಲ್ಲೇನಾಗ್ತದೆ ಅಂತ ಓವರಾಲ್ ಆಗಿ ಹೇಳ್ತಕ್ಕಂಥದ್ದವರು ಈ ರೀತಿ ಮೂರು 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 ಒಂದು ಲೈನ್, ಮೂರು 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 ಎರಡನೇ ಲೈನ್, ಮೂರು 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 ಮೂರು. ಓಕೆ, ಮತ್ತು ನೆಕ್ಸ್ಟ್. ಓಕೆ, ಸೊ ಇದು ಮೊದಲನೇ ಮೂರು ಸಾಲುಗಳು ಈ ರೀತಿಯಾಗಿ ಕಂಡು ಬಂದರೆ ಕೆಳಗಡೆ ಮೂರು ಸಾಲುಗಳು ಸೇಮ್ ಸ್ಟೆಪ್ಪಲ್ಲಿ ರಿಪೀಟ್ ಆಗ್ತಾ ಹೋಗ್ತದೆ. ಹಾಗೆ ಇಲ್ಲಿ ಕೊನೆಗೆ ಏನಾಗ್ತದೆ? ಯಾವಾಗಲೂ ಗುರು ಇರ್ತದೆ. ಓಕೆ, ಮೂರು ಮಾತ್ರೆಯ ಅನ್ನೋದನ್ನ ಹೆಂಗೆ ನೆನ್ಪಿಡಬೇಕು? ನಮ್ಮ ಟ್ರಿಕ್ ಮುಖಾಂತರ. ಬಿ ಪಿ ವಿಸ್ಕಿ ಮುನ್ನೂರ ನಲವತ್ತೈದು. ನೆಕ್ಸ್ಟ್ ಪಿಗೆ ಹೋಗೋಣ. ಪಿಗೆ ಎಷ್ಟು ಅಂತ ಹೇಳಿದೆ ನಾನು? ನಾಲ್ಕು ಇರ್ತಾವ ಅಂತ ಹೇಳಿದೆ. ಅಲ್ಲಿ ಪಿ ಅಂದರೆ ಏನು? ಪರಿವರ್ಧಿನಿ. ಓಕೆ, ಸೊ ಪರಿವರ್ಧಿನಿಗೆ ಹೋಗೋಣ ಡೈರೆಕ್ಟ್ ಇವಾಗ. ಓಕೆ, ಇಲ್ಲಿದೆ ನೋಡಿ ಪರಿವರ್ಧಿನಿ. ಇಲ್ಲಿ ಎಷ್ಟದ ಗುಂಪು? ನಾಲ್ಕರ ಗುಂಪು ಕಾಣ್ತಾ ಇದೆಯಾ ನಿಮಗೆ? ಓಕೆ, ಅಲ್ಲಿ ಇಲ್ಲಿ ಮೊದಲೇ ಎರಡಕ್ಕೆ ಶರ ಮತ್ತು ಕುಸುಮದಲ್ಲಿ ಮಾತ್ರ ನಿಮಗೆ ಎರಡರ ಗುಂಪುಗಳು ಕಾಣ್ತಾವ. ಓಕೆ, ಈ ಥರ ಉಳಿಗೆ ಕೆಳಗಡೆ ಏನು ಬರ್ತಿರಲ್ಲ ನೀವು, ಫಾರ್ ಎಕ್ಸಾಂಪಲ್ ಈ ಭೋಗ, ಪರಿವರ್ಧಿನಿ ಹಾಗೆ ವಾರ್ಧಕದಲ್ಲೆಲ್ಲ ನಾಲ್ಕರ ಗುಂಪು ಕಾಣ್ತಾವ ಅಲ್ಲಿ. ಓಕೆ, ಈ ರೀತಿಯಾಗಿ ಒಂದು ಎರಡು ಮೂರು ನಾಲ್ಕು. ಓಕೆ, ಒಂದು ಎರಡು ಮೂರು ನಾಲ್ಕು. ಸೊ ಇನ್ನೂ ಕ್ಲಿಯರ್ ಆಗಬೇಕಂದ್ರೆ ನಿಮಗೆ ಶರ ಮತ್ತು ಕುಸುಮದಲ್ಲಿ ಎರಡು ಸ್ಟಾರ್ ಇರ್ತಾವಂತ ಅಂದ್ಕೊಳ್ಳಿ. ಹಾಗೆ ಇಲ್ಲಿ ಕೆಳಗಡೆ ಈ ಪರಿವರ್ಧಿನಿ, ಭಾಮಿನಿ, ವಾರ್ಧಕದಲ್ಲೆಲ್ಲ ನಾಲ್ಕು ಸ್ಟಾರ್ಗಳಿಂದ ಕೂಡಿರ್ತದೆ. ಓಕೆ, ಸೊ ಹೋಪ್ ನಿಮ್ಗೆ ಇವಾಗ ಕ್ಲಿಯರ್ ಆಯ್ತಂತ ಅನ್ಕೊತೀನಿ.
ನೆಕ್ಸ್ಟ್ ಲಕ್ಷಣಗಳೇನು ಎಲ್ಲಿದೆ ನೋಡಿ. ಒಂದು ಎರಡು ನಾಲ್ಕು ಐದನೇ ಸಾಲುಗಳು ಸಮನಾಗಿದ್ದು ನಾಲ್ಕು ಮಾತ್ರೆಯ ನಾಲ್ಕು ಗಣಗಳಿಂದ ಕೂಡಿರುತ್ತದೆ. ಮೂರು ಮತ್ತು ಆರನೇ ಸಾಲುಗಳು ಸಮನಾಗಿದ್ದು ನಾಲ್ಕು ಮಾತ್ರೆಯ ಆರು ಗಣಗಳಿಂದ ಕೂಡಿರುತ್ತದೆ. ಇಲ್ಲಿ ಈ ರೀತಿಯಾಗಿರ್ತಕ್ಕಂಥ ಲಕ್ಷಣ ಬರೋದಿಲ್ಲ ಅಂತ ಹೇಳ್ತಾರೆ ಅವರು. ಓಕೆ, ಸೊ ಪ್ರತಿಯೊಂದಕ್ಕೂ ಒಂದೊಂದು ನಿಯಮಗಳಿದಾವೆ, ಅದು ಬರೋದಿಲ್ಲ ಅಂತ ಅಪ್ಲೈ ಮಾಡಬೇಕು ನಾವು. ಬಟ್ ನೆನ್ಪಿಟ್ಕೊಳ್ಳಿ, ಯಾವಾಗಲೂ ನಮಗೇನಾಗ್ತದೆ, ಪರಿವರ್ತನೆಯಲ್ಲಿ ನಾಲ್ಕು ಗುಂಪುಗಳನ್ನು ಮಾಡ್ತಾ ಹೋಗ್ತೀವಿ, ಅಂದರೆ ನಾಲ್ಕು ಮಾತ್ರೆಗಳ ಗುಂಪನ್ನು ಮಾಡ್ತಾ ಹೋಗ್ತೀವಿ ಅನ್ನೋದು ನಿಮಗೆ ತಿಳಿದ್ರೆ ಸಾಕು. B P V. Okay, next ವಾರ್ಧಕ ಅಂತದ. ವಾರ್ಧಕ ಅನ್ನೋದು ಏನನ್ನ ಸೂಚಿಸ್ತದೆ ನಮಗೆ? ಸಂಖ್ಯೆ ಐದನ್ನು. ಸೊ ಅಲ್ಲೇನು ಮಾಡಬೇಕು? ಐದರ ಗುಂಪನ್ನು ಮಾಡ್ತಾ ಹೋಗಬೇಕು. ಮೊದಲನೇ ಸಾಲಲ್ಲಿ ಎಷ್ಟಿರಬೇಕು? ನಾಲ್ಕು ಇರಬೇಕು. ನಾಲ್ಕು ಯಾಕೆ ಇರ್ಬೇಕು ಸರ್? ನಾವು ಆಲ್ರೆಡಿ ಡಿಸ್ಕಸ್ ಮಾಡಿದ್ದೀವಿ, ಶರ ಮತ್ತು ಕುಸುಮದಲ್ಲಿ ಮಾತ್ರ ಎರಡು ಇರ್ತಾವ, ಉಳಿದಿರೋ ಎರಡು ಉಳಿದಿರೋ ಎಲ್ಲದರಲ್ಲೂ ಕೂಡ ನಾವೇನು ಮಾಡ್ತೀವಿ? ನಾಲ್ಕರ ಗುಂಪುಗಳನ್ನು ಮಾಡ್ತಾ ಹೋಗ್ತೀವಿ. ಹಾಗಾಗಿ ವಾರ್ಧಕ ಷಟ್ಪದಿಯಲ್ಲಿ ಏನಂತ ಹೇಳ್ತೀವಿ ನಾವು? ಐದು. ಹಾಗೆ ಎಷ್ಟು ಗುಂಪು? ನಾಲ್ಕು. ಒಂದು, ಎರಡು, ಮೂರು, ನಾಲ್ಕು. ಓಕೆ, ಎಷ್ಟರಿಂದ ಡಿವೈಡ್ ಮಾಡ್ತಾ ಹೋಗಬೇಕು ಅಂದರೆ ಗುಂಪುಗಳನ್ನು ಮಾಡಬೇಕು, ಐದೈದು ಗುಂಪು ಮಾಡ್ತಾ ಹೋಗ್ಬೇಕು ಇಲ್ಲಿ, ಐದೈದು ಗುಂಪನ್ನು. ಇಲ್ಲಿ ನೋಡಿ ಬಲ್ಗಯ್ಯ ಅಂತದ, ಬ ಲ್ಗಯ್ಯ. ಸೊ ಬ ಏನಾಗ್ತದೆ ನಮಗೆ ಪ್ರಾಕ್ಟಿಕಲಿ ಅಂದರೆ ಫಸ್ಟ್ ನೋಡ್ತಾ ಹೋದಾಗ ಅಲ್ಲಿ ಏನಾಗಬೇಕು, ಸಪೋಸ್ ಬ ಅಂತ ಇದ್ರೆ ಅಲ್ಲಿ ನಾವು ಲಘುವನ್ನು ಹಾಕಬೇಕಾಗ್ತದೆ. ಬಟ್ ಮುಂದಿನದೇನದ ಒತ್ತಕ್ಷರ ಅದ, ಹಾಗಾಗಿ ನಾವಿಲ್ಲಿ ಮೈನಸ್ that is ಗುರು ಹಾಕ್ಬೇಕಾಗ್ತದೆ. ಇಲ್ಲಿ ಯ ಕೂಡ ಅದೇ ರೀತಿಯಾಗಿರ್ತಕ್ಕಂಥ ರೂಲನ್ನು ಫಾಲೋ ಮಾಡ್ತದೆ, ಅದಕ್ಕೆ ಮೈನಸ್ ಹಾಕ್ಬೇಕಾಗ್ತದೆ. ನೆಕ್ಸ್ಟ್ ಉಳಿದಿರೋದು ಯಾವುದು? ಒತ್ತಕ್ಷರದ ಹಿಂದೆ ಇದು ಬಂದರೆ ಯ ಅಷ್ಟೇ ಉಳಿತದೆ, ಇದಕ್ಕೆ ನಾವು ಇಲ್ಲಿ ನಾವು ಗುರುವನ್ನು ಲಘುವನ್ನು ಹಾಕಬೇಕಾಗ್ತದೆ. ಏನು ಮೀನಿಂಗ್ ಟೋಟಲಾಗಿ? ಟೂ ಟೂ ಒನ್, ಎರಡು ಎರಡು ನಾಲ್ಕು ಒಂದು ಐದು. ಸೊ ಐದರ ಗುಂಪನ್ನು ಮಾಡ್ತಾ ಹೋಗಬೇಕು. ಓಕೆ, ಸೊ ಅವರು ಪದ್ಯವನ್ನು ಕೊಟ್ಟಾಗ ಪ್ರಸ್ತಾರ ಹಾಕಿ ವಾರ್ಧಕ ಷಟ್ಪದಿಗೆ ಅಂತ ಏನಾದರೂ ಹೇಳಿದರೆ ನಿಮಗೆ ನಿಮ್ಮ ಮೈಂಡಲ್ಲಿ ಬರಬೇಕು ಐದರ ಗುಂಪನ್ನು ಮಾಡಬೇಕಂತ. ಸಪೋಸ್ ಅವರು ಭೋಗವನ್ನು ಹೇಳಿದರೆ ಮೂರರ ಗುಂಪನ್ನು ಮಾಡಬೇಕಂತ. ಅಥವಾ ಅವರು ಬಿ ಪಿ ಪರಿವರ್ತನೆ ಹೇಳಿದರೆ ನಾಲ್ಕರ ಗುಂಪನ್ನು, ಶರ ಹೇಳಿದರೆ ಅಲ್ಲಿ ನಾಲ್ಕರ ನಾಲ್ಕರ ಗುಂಪು ಬಟ್ ಎರಡು ಮಾಡಬೇಕು. ಶ ಕ ಕ ಅಂದರೆ ಏನಂತ ಹೇಳಿದರೆ ಕುಸುಮ, ಅಲ್ಲಿ ಐದರ ಗುಂಪನ್ನು ಮಾಡಬೇಕು, ಬಟ್ ಎರಡಷ್ಟೇ ಮಾಡ್ಕೊ ಹೋಗ್ಬೇಕಲ್ಲಿ. ಇಲ್ಲಿ ಎಷ್ಟು ಮಾಡಬೇಕು? ನಾಲ್ಕು ಮಾಡಬೇಕು, ಒಂದು ಎರಡು ಮೂರು ನಾಲ್ಕು. ಓಕೆ, ಅದಕ್ಕೋಸ್ಕರ ನೆಲವ ನಾವು ಸಪ್ರೇಟಾಗಿ ಬರೆದಿರೋದು ಶಕ ನಲವತ್ತೈದು, ಬಿ ಪಿ ವಿ ಮುನ್ನೂರ ನಲವತ್ತೈದು, ಕೆಳಗಡೆ ಬಾಮಿನಿ ಮೂರು ನಾಲ್ಕು. ಓಕೆ, ಉಳಿದಿರೋದು ಯಾವುದು ಕೊನೆ ನಮಗೆ ಇವಾಗ ಬಾಮಿನಿ. ಬಾಮಿನಿ ಯಾಕೆ ಮೂರು ನಾಲ್ಕು ಆಗ್ತದೆ? ಅಲ್ಲಿ ಕಾಂಬಿನೇಷನ್ ಬರ್ತದೆ, ಮೂರು ಮತ್ತು ನಾಲ್ಕು ಎರಡೂ ಬರ್ತವೆ, ಅದಕ್ಕೋಸ್ಕರ ಅದನ್ನು ಸಪ್ರೇಟಾಗಿ ಮೂರು ನಾಲ್ಕು ಅಂತ ಒಂದು ಲೈನಲ್ಲಿ ಕೊಟ್ಟಿರ್ತಕ್ಕಂಥದ್ದು. ನೋಡಿ ಹೆಡ್ಡಿಂಗ್ ಏನದ? ಭಾಮಿನಿ ಷಟ್ಪದಿ. ಇಲ್ಲಿ ಲಕ್ಷಣ ಏನು? ಮೂರು ನಾಲ್ಕು ಮೂರು ನಾಲ್ಕು. ಸೊ ಟೋಟಲಾಗಿ ನಾಲ್ಕು ಗುಂಪುಗಳನ್ನು ನಾವು ಮಾಡ್ತೀವಿ. ಆದರೆ ಯಾವ ಥರ ಇರ್ತದೆ? ಮೊದಲೇದು ಮೂರರ ಗುಂಪು, ಎರಡನೇದು ನಾಲ್ಕು, ಮೊದಲೇದು ಮೂರು ಮಾತ್ರೆ, ಎರಡನೇದು ನಾಲ್ಕು ಮಾತ್ರೆ. ಇಲ್ಲಿಯೂ ಕೂಡ ಆರು ಸಾಲುಗಳೇ ಬರ್ತಾವೆ ನೋಡಿ. ಒಂದು ಎರಡು ನಾಲ್ಕು ಐದನೇ ಮಾತ್ರೆ ಸಾಲುಗಳು ಸಮನಾಗಿದ್ದು ಮೂರು ಮತ್ತು ನಾಲ್ಕು ಮಾತ್ರೆಗಳ ನಾಲ್ಕು ಗಣಗಳಾಗಿರ್ತವೆ. ಮೂರು ಮತ್ತು ನಾಲ್ಕರ ನಾಲ್ಕು ಗಣಗಳು, ಒಂದು ಗಣ ಇದು ಒಂದು ಗಣ ಈ ರೀತಿಯಾಗಿ ಇದು ಒಂದು ಎರಡು ಮೂರು ನಾಲ್ಕು. ಸೊ ನೆನ್ಪಿಟ್ಟುಕೊಳ್ಳಿ, ಮೂರು ನಾಲ್ಕು ಮೂರು ನಾಲ್ಕು. ಮುಂಚೆ ಎಲ್ಲ ಒಂದೇ ಬರ್ತಾಯಿತ್ತು, ಲೈಕ್ ನಾಲ್ಕು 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 ಅಥವಾ ಮೂರು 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 ಅಂತ ಹೇಳಿ. ಬಟ್ ಇದು ಭಾಮಿನಿ ಒಂದು ರೀತಿ ಸ್ಪೆಷಲ್ ಇದು, ಅದಕ್ಕೋಸ್ಕರ ಸಪ್ರೇಟಾಗಿ ಹಾಕಿದ್ದೀವಿ. ಅದಕ್ಕೆ ಹುಡುಗಿ ಹೆಸರು ಕೂಡ ಕೊಟ್ಟಿದ್ದೀವಿ, ಭಾಮಿನಿ ಅನ್ನೋ ಹೆಂಡತಿ ಬಂದಳು, ಅದಕ್ಕೋಸ್ಕರ ಅವಳು ರೂಮಲ್ಲಿ ನೋಡೋಕೆ ಹೋದ್ಲು. ಯಾವ ರೂಮು? ಮೂವತ್ತ್ನಾಲ್ಕನೇ ರೂಮು. ನೆಕ್ಸ್ಟ್ ಇಲ್ಲೂ ಕೂಡ ನೋಡಿ ಏನಾಗ್ತಾ ಇದೆ, ಮೂರು ಮತ್ತು ಆರನೇ ಸಾಲುಗಳು ಸಮನಾಗಿರ್ತಾ ಇದಾವೆ. ಮೂರು ಮತ್ತು ಮೂರು ಮತ್ತು ನಾಲ್ಕು ಮಾತ್ರೆಯ ಆರು ಗಣಗಳಿಂದ ಕೂಡಿರ್ತದೆ. ಇಲ್ಲಿ ಫೈನಲ್ ಸೇಮ್, ಇಲ್ಲೂ ಕೂಡ ಮೇಲೆ ಗುರುವಿನಿಂದಲೂ ಕೂಡಿರುತ್ತದೆ. ಆದರೆ ಇಲ್ಲೇನು ವಿಶೇಷ ಅಂದರೆ ಈ ಥರನಾಗಿರ್ತಕ್ಕಂಥ ಪದ್ಯ ಎಲ್ಲೂ ಕಂಡು ಬರೋದಿಲ್ಲ. ಪದ್ಯದಲ್ಲಿ ಈ ಥರನಾಗಿರ್ತಕ್ಕಂಥ ಲಕ್ಷಣ ಎಲ್ಲೂ ಕಂಡು ಬರೋದಿಲ್ಲ. ಓಕೆ, ಯಾವ ಥರ you minus you ನೋಡಿ, ಇಲ್ಲಿ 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 ಎಲ್ಲಿ ಈ ಥರನಾಗಿರ್ತಕ್ಕಂಥದ್ದು ನಮಗೆ ಎಲ್ಲೂ ಕೂಡ ಕಂಡು ಬಂದಿರೋದಿಲ್ಲ. ಅರ್ಥ ಆಗ್ತಿದೆಯಲ್ಲ? ಸೊ ಟೋಟಲ್ ಆಗಿ ಈ ರೀತಿಯಾಗಿ ಆರು ಷಟ್ಪದಿಗಳು ಇರೋದನ್ನು ನೋಡ್ತೀವಿ ನಾವು. ಓಕೆ, ಸೊ ಯಾವ್ಯಾವುದಂತ let me write it one more time. Shara, Kusuma, Bhoga, Parivardhini, okay, Vardhaka, okay, next Bhamini. ಇಲ್ಲಿ ಶರದಲ್ಲಿ ಎಷ್ಟಾಗ್ತದೆ ಗುಂಪು, ಎಷ್ಟು ಇದನ್ನು ಮಾಡ್ತೀವಿ? ನಾಲ್ಕರದು. ಕುಸುಮದಲ್ಲಿ ಐದರದು, ಭೋಗದಲ್ಲಿ ಮೂರು ಮಾತ್ರೆದು, ಪರಿವರ್ಧನೆಯಲ್ಲಿ ನಾಲ್ಕು ಮಾತ್ರೆ, ವಾರ್ಧಕದಲ್ಲಿ ಐದು ಮಾತ್ರೆ, ಭಾಮಿನಿಯಲ್ಲಿ ಮೂರು ಮತ್ತು ನಾಲ್ಕು ಎರಡು ಮಿಕ್ಸ್ ಇರ್ತಕ್ಕಂಥದ್ದು. ನೆಕ್ಸ್ಟ್ ಇದು ಒಂದನೇ ಪಾಯಿಂಟ್. ಎರಡನೇ ಪಾಯಿಂಟ್, ಶರದಲ್ಲಿ ಎಷ್ಟು ಗುಂಪುಗಳ ಘನಗಳನ್ನು ಮಾಡ್ತೀವಿ? ಎರಡು ಇರ್ತಾವೆ, ಸೊ ಎರಡು ಸ್ಟಾರ್. ಕುಸುಮದಲ್ಲಿ ಎರಡು ಸ್ಟಾರ್, ಭೋಗದಲ್ಲಿ ನಾಲ್ಕರದ್ದು ಮಾಡ್ತೀವಿ, ಪರಿವರ್ಧನೆಯಲ್ಲಿ ನಾಲ್ಕರದ್ದು ಮಾಡ್ತೀವಿ, ವಾರ್ಧಕದಲ್ಲಿ ನಾಲ್ಕರದ್ದು ಮಾಡ್ತೀವಿ, ಭಾಮಿನಿಯಲ್ಲಿ ನಾಲ್ಕರದ್ದು ಮಾಡ್ತೀವಿ. ಅರ್ಥ ಆಗ್ತಿದ್ದೀರಾ? ನಾಲ್ಕರದ್ದು ಮಾಡ್ತೀರಿ, ನಾಲ್ಕರದ್ದು ಮಾಡ್ತೀರಿ ಇನ್ the sense ಇದು ಒಂದು ಎರಡು ಮೂರು ನಾಲ್ಕು. ಓನ್ಲಿ ಶರ ಮತ್ತು ಕುಸುಮದಲ್ಲಿ ಮಾತ್ರ ನಮಗೆ ಇವೆರಡೇ ಕಾಣ್ತಾ ಇರ್ತದೆ, ಇವೆರಡು ಇರೋದಿಲ್ಲ ಅಲ್ಲಿ. ಓಕೆ, ಸೊ ಹೋಪ್ ನಿಮಗೆ ಕಂಪ್ಲೀಟಾಗಿ ಐಡಿಯಾ ಸಿಕ್ತು ಅಂತ ಅನ್ಕೊತೀನಿ ಯಾವ ರೀತಿಯಾಗಿ ಇರ್ತದ ಅಂತ. ನೋಡಿ ಇಲ್ಲಿ ಇದುವರೆಗೆ ಶರ, ಕುಸುಮ, ಭೋಗ, ಭಾಮಿನಿ, ಪರಿವರ್ಧಿನಿ, ವಾರ್ಧಕಗಳೆಂಬ ಮಾತ್ರಾಗಣಗಳ ಛಂದಸ್ಸಿನ ಪದ್ಯಗಳ ಲಕ್ಷಣಗಳನ್ನು ತಿಳಿದಿರಿ. ಇವೆಲ್ಲ ಸಾಮಾನ್ಯವಾಗಿ ಮೂರು ಮತ್ತು ನಾಲ್ಕು ಐದು ಮಾತ್ರೆಗಳ ಲೆಕ್ಕದಿಂದ ವಿಭಾಗಿಸಿಕೊಂಡು ಗಣಗಳನ್ನು ಬಳಸಿ ರಚಿಸಲ್ಪಟ್ಟ ಪದ್ಯಗಳಾಗಿದ್ದಾವೆ. ಈಗ ಮಾತ್ರೆಗಳ ಗಣ ಲೆಕ್ಕದಿಂದಲೇ ರಚಿಸಲ್ಪಟ್ಟ ಇನ್ನೊಂದು ಬಗೆಯ ಪದ್ಯದ ಲಕ್ಷಣ ತಿಳಿಯೋಣ, ಅದು ರಗಳೆಗಳ ಬಗ್ಗೆ. ರಗಳೆಯ ಬಗ್ಗೆ ನಾನು ಮತ್ತೊಂದು ವಿಡಿಯೋದಲ್ಲಿ ಎಕ್ಸ್ಪ್ಲೇನ್ ಮಾಡ್ತೀನಿ ನಿಮಗೆ. ರಗಳೆಯಲ್ಲೂ ಕೂಡ ಮೂರು ಇರ್ತವೆ, ಒಂದು ಲಲಿತ, ಒಂದು ಮಂದಾನಿಲ, ಹಾಗೆ ಉತ್ಸಾಹ. ಅದು ಕೂಡ ತುಂಬಾ ಸಿಂಪಲ್ ಆಗಿರ್ತಕ್ಕಂಥದ್ದು, ಮೂರು ನಾಲ್ಕು ಐದು ಮಾತ್ರೆಗಳು ಈ ಥರನಾಗೆ ಬರ್ತದೆ. ಅದನ್ನು ಮತ್ತೆ ನೋಡ್ತಾ ಹೋಗೋಣ. ಬಟ್ ಸದ್ಯಕ್ಕೆ ಷಟ್ಪದಿ ಅಂದಾಗ ಇದು ನಿಮಗೆ ಕಂಪ್ಲೀಟಾಗಿ ಗೊತ್ತಿರಬೇಕು. ಸೊ ಟೋಟಲಾಗಿ ಇಷ್ಟನ್ನು ನೆನಪಿಟ್ಟರೆ ನೀವು ಮುಗಿದೋಯ್ತು. ಮತ್ತೊಂದು ಸಲ ಬರೀತೀನಿ ನೋಡಿ ಫಾರ್ಮುಲಾ. ಶಕ, ಅವನ ವಯಸ್ಸು ನಲವತ್ತೈದು, ಬಿ ಪಿ ವಿಸ್ಕಿ ವಿಸ್ಕಿ ಕುಡಿಬೇಕನ್ಸುತ್ತೆ ಅವನಿಗೆ. Okay, that is an alcohol ಕುಡಿಬೇಕನ್ಸುತ್ತೆ ಅವನಿಗೆ. ಸೊ ಅದಕ್ಕೋಸ್ಕರ ಅವನೇನು ಮಾಡ್ತಾನೆ, ಮುನ್ನೂರ ನಲ್ವತ್ತೈದನೇ ರೂಮಿಗೆ ಅವನ ಸ್ನೇಹಿತನ ಕರ್ಕೊಂಡು ಹೋಗ್ತಾನೆ. ಇದು ಗೊತ್ತಾದ ತಕ್ಷಣ ಅವನ ಹೆಂಡತಿ ಯಾರು, ಭಾಮಿನಿನೂ ಬರ್ತಾಳೆ. ಬಂದು ನೋಡ್ತಾಳೆ, ಬಟ್ ಆಕಿ ಮೂವತ್ತ್ನಾಲ್ಕನೇ ರೂಮ್ನ ನೋಡ್ತಾಳೆ, ಮುನ್ನೂರ ನಲ್ವತ್ತೈದನೇ ರೂಮ್ ನೋಡೋ ಬದಲಾಗಿ. ಹಾಗಾಗಿ ಶಕ ಸೇಫ್ ಆಗಿಬಿಡ್ತಾನೆ.
ಓಕೆ, ಹೋಪ್ ನಿಮಗೆ ಫಾರ್ಮುಲಾ ಅಥವಾ ಈ ಒಂದು ಟ್ರಿಕ್ ಇಷ್ಟ ಆಯಿತು ಅಂತ ಅನ್ಕೊತೀನಿ, ಕಂಪ್ಲೀಟ್ ಆಗಿರ್ತಕ್ಕಂಥ ಐಡಿಯಾ ಸಿಕ್ತು ಅನ್ಕೊತೀನಿ. ಸಪೋಸ್ ಈ ಟ್ರಿಕ್ ಮತ್ತು ಈ ಕ್ಲಾಸ್ ಎರಡೂ ಇಷ್ಟ ಆಗಿತ್ತಂದರೆ ಕಮೆಂಟ್ ರೂಪದಲ್ಲಿ ನಿಮ್ಮ ಅನಿಸಿಕೆಯನ್ನು ತಿಳಿಸಿ, ಹಾಗೆ ನಿಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ. Thank you so much for watching till the end. Bye for now.